ಸಮಾಜದಲ್ಲಿ ಯಾರೋ ಅವಿವೇಕಗಳು ಮಾಡಿದ ತಪ್ಪಿಗೆ ಇವತ್ತು ಇವತ್ತು ಅವ್ರ ಕುಟುಂಬನ
ಹ್ಮ್ ರೇವಣ್ಣ ಅವ್ರ ತಪ್ಪಿಲ್ಲ, ಪ್ರಜ್ವಲ್ ರೇವಣ್ಣ ತಪ್ಪಿಲ್ಲ, ಸೂರಜ್ ರೇವಣ್ಣ ಅವ್ರ ತಪ್ಪಿಲ್ಲ, ಯಾರು ಅವಿವೇಕಿಗಳು ಮಾಡಿದ ತಪ್ಪಿಗೆ ಆ ಕುಟುಂಬ ಶಿಕ್ಷೆ ಅನುಭವಿಸ್ತಾ ಇದೆ.
ಖಂಡಿತ ಒಂದು ನೋಡಿ, ಹೌದು, ಈಗ ನೋಡಿ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ.
ಹ್ಮ್
ಇದು ರಾಜ್ ಬಹಳ ಸೆನ್ಸಿಟಿವ್ ಪ್ಲೇ ಸಬ್ಜೆಕ್ಟ್ ಇದು.
ಹ್ಮ್
ನನಗೆ ಒಬ್ಬ ವ್ಯಕ್ತಿ ಬಂದು ಕುಳಿತ್ಕೊಂಡು ಮಾತನಾಡ್ತಾನೆ, ಇಬ್ಬರು ವ್ಯಕ್ತಿಗಳು, ಅಂದ್ರೆ ಅವ್ರ ಕುಟುಂಬ ಬಹಳ ನಿಕಟವರ್ತಿಗಳು.
ಹ್ಮ್
ಬಹಳ ನಿಕಟವರ್ತಿ ಅಂತ ಅಂತಂದ್ರೆ ರೇವಣ್ಣವ್ರ ಮನೆ ಲಾಕರ್ ಸಮೇತ ಅವ್ರ ಕೈ ಕೊಡ್ತಿದ್ದಂತ ವ್ಯಕ್ತಿಗಳು ಅವರು. ಪ್ರಜ್ವಲ್ ರೇವಣ್ಣ ತುಂಬಾ ಚಿಕ್ಕ ಹುಡುಗ ಇದ್ದಾಗಲೇ ಅವನನ್ನ ಒಂದು ತೋಟದ ಮನೆಗೆ ಕರ್ಕೊಂಡು ಹೋಗ್ತಾರೆ ಇವರು.
ಹ್ಮ್
ಅವನಿಗೆ ಕೆಟ್ಟ ಹವ್ಯಾಸಗಳನ್ನ ಅವ್ರಿಗೆ ಕಲ್ಸಕ್ ಶುರು ಮಾಡ್ತಾರೆ.
ಪ್ರಜ್ವಲ್ಗೆ.
ಹೌದು, ಈಗ ತಂದೆ ತಾಯಿ ನಾವು ಅದನ್ನ ಮಕ್ಕಳು ಎಲ್ಲಿ ಹೋಗ್ತಾನೆ ಅಂತ ನೋಡ್ಬೋದು, ಆ ಮಗು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಈಗ ಕೇಳ್ಬೋದು ನಾವಲ್ಲಿ. ಈಗ ನನ್ನ ಮೇಲೆ ವಿಶ್ವಾಸ ಇಟ್ಟು ಯಾವುದೋ ಮಗುನ ಕರ್ಕೊಬಂದ ನಾವಲ್ಲಿ ಏ ಒಳ್ಳೆ ಅಂತ ತಂಬ್ಕೊಂಡಾಗ ನನ್ನ ಜೊತೆ ಮಗುನ ಕಳ್ಸ್ಕೊಡ್ತಾರೆ ಅಲ್ಲಿ. ನಾನು ಕರ್ಕೊಂಡಾಗ ಮಗುನ ಅಡ್ಡದಾರಿ ಇಡಿಸ್ತೇನೆ ಅಂತ ಗೊತ್ತಾದಾಗ ಅಲ್ಲಿ ಕಂಡು ಕಣ್ಣಿಟ್ಟು ಶಿಕ್ಷೆ ಕೊಡ್ಬೋದು. ಅಲ್ಲಿ ಅಡ್ಡದಾರಿ ತೋರ್ಸ್ತೇನೆ ಗೊತ್ತಾಗೋದಿಲ್ವಲ್ಲ ಅಲ್ಲಿ.
ಹ್ಮ್
ಅವ್ರ ಉದ್ದೇಶ ಏನಾಗಿರ್ತದೆ ಅಂತಂದ್ರೆ ಆ ಮಗುನ ದಾರಿ ತಪ್ಪಿಸ್ಬೇಕಂದ್ರೆ ಅವ್ರ ಉದ್ದೇಶ ಇರ್ತದೆ ಅಲ್ಲಿ. ಅಂತ ಕೆಲಸವನ್ನು ಮಾಡ್ದಾರೆ ಅವರು
ರೇವಣ್ಣ ಅವ್ರ ಜೊತೆಲಿದ್ದವರೇ ಪ್ರಜ್ವಲ್ ಅವ್ರ ದಾರಿ ತಪ್ಪಿಸಿದ್ದಾರೆ.
ಜೊತೆಲಿದ್ದವ್ರೆ. ಹೌದು, ಖಂಡಿತ ಅವರೇ ಹೇಳಿದಾರೆ ಅದನ್ನ.
ಹ್ಮ್.
ಪ್ರಜ್ವಲ್ಗೆ ಆ ಪಾ ಈಗ ಒಂದು ನೋಡ್ತೇನೆ, ಅವ್ರ ಬ್ಲಡ್ ಅಲ್ಲಿ ಎಲ್ಲೂ ಇಲ್ಲ.